ಓಕೆ ಯಾವ್ ಟಾಪಿಕ್ ಮ ಇದು ಯಾವ ಟಾಪಿಕ್ ಯಾವ ಟಾಪಿಕ್ ವಿದ್ಯಾರ್ಥಿಗಳೇ ಏನು ಇಂಟ್ರಜೆಕ್ಷನ್ ಅಂದರೆ ಇಲ್ಲಿ ಏನಾಗಿರ್ತವೆ ಬೇರೆ ಬೇರೆ ಭಾವನೆಗಳನ್ನು ವ್ಯಕ್ತಪಡಿಸ್ತೀವಿ ಯಾವ ಯಾವ ಭಾವನೆಗಳಿರ್ತವೆ ನಿಮ್ಮ ಪ್ರಕಾರ ಅಲ್ಲ ಎಕ್ಸಾಂಪಲ್ ಆಯಿತು ಅಂದರೆ ಯಾವ್ಯಾವ ಭಾವನೆಗಳು ಸುಖ ಆಮೇಲೆ ದುಃಖ ನೋವು ಹೆದರಿಕೆ ಬೆದರಿಕೆ ಭಯ ಆತಂಕ ಬೇಸರ ಇವೆಲ್ಲ ಏನು ಪುಟ ನಿನ್ನ ಹೆಸರು ಅಕ್ಷತಾ ವಾಕ್ಯಗಳನ್ನು ಹೇಳಿಸ್ತೀಯಮ್ಮ ಓಕೆ ರೆಡಿನಾ ಓಕೆ ಪುಟ ಸ್ವಲ್ಪ ಒಳಗೆ ಬಮ್ಮ ಒಳಗಡೆ ಬಾ ಆ ಕಡೆಗೆ ಆ ಕಡೆ ಹತ್ರ ರೆಡಿನಾ ಹಾಂ ಸರಿ ಅಡಿ ಓದುಮ್ಮ माइले गिटी गलडे वेरी गुड वेरी गुड वेरी गुड ಅದ್ಭುತವಾಗಿ ಮಾಡಿದರೆ ಪುಟ್ಟ ಅದ್ಭುತವಾಗಿ ಮಾಡಿದರೆ